ನಟ darshan ಮನೆಯೂಟ ಮಾಡದೆ ಒಂದು ತಿಂಗಳ ಮೇಲಾಯ್ತು. ಒಂದೇ ಒಂದು ತುತ್ತು ಮನೆಯೂಟ ಕೊಡಿ ಅಂದ್ರೂ ಸಿಗ್ತಾ ಇಲ್ಲ. ಅನಾರೋಗ್ಯದ ಕಾರಣ ಹೇಳಿದ್ದಂತಹ ದಾಸನಿಗೆ ಬಿರಿಯಾನಿ ಸಿಗುತ್ತಾ ಅಥವಾ ಬಿಸಿ ನೀರು ಸಿಗುತ್ತಾ ಅನ್ನೋ ಕುತೂಹಲ ಶುರುವಾಗಿದೆ.
ಪ್ರತಿಯೊಬ್ಬ ಮನುಷ್ಯನಿಗೂ ತಿನ್ನೋ ಅನ್ನದ ಮೇಲೆ ಅವರವರ ಹೆಸರು ಬರೆದಿರುತ್ತಂತೆ. ಇಂಥವರಿಗೆ ಇದೇ ಸಿಗಬೇಕು ಅನ್ನೋದನ್ನು ಬ್ರಹ್ಮದೇವ ಗೀಚಿ ಕಳಿಸಿರ್ತಾನಂತೆ. ಆದರೆ ರೇಣುಕಾ ಎಫೆಕ್ಟ್ ಕಾರಣಕ್ಕೆ ಕಳೆದೊಂದು ತಿಂಗಳಿಂದ darshanಗೆ ಮನೆಯೂಟದ ಪರದಾಟ. ಒಂದು ತಿಂಗಳಾಯ್ತು, ಒಂದೇ ಒಂದು ತುತ್ತು ಮನೆಯೂಟವೂ ಸಿಕ್ಕಿಲ್ಲ. ಇವತ್ತು ಸಿಗುತ್ತೆ, ನಾಳೆ ಸಿಗುತ್ತೆ ಅಂತ ಕಾದಿದ್ದೇ ಬಂತು. ಮನೆಯೂಟ ಮಾತ್ರ ದಿನೇ ದಿನೇ ಮರೀಚಿಕೆಯಾಗ್ತಿದೆ. ಕೋರ್ಟ್ ಮೆಟ್ಟಿಲೇರಿದ್ದ darshanಗೆ ಮತ್ತೆ 3 ದಿನ ಪರಪ್ಪನ ಅಗ್ರಹಾರ ಜೈಲಿನ ಮುದ್ದೆ ಬಸ್ಸಾರೇ ಗತಿಯಾಗಿದೆ. ಮತ್ತೆ 3 ದಿನ darshanಗೆ ಜೈಲೂಟವೇ ಗತಿ. ಜುಲೈ 25ಕ್ಕೆ darshan ಅನ್ನಭಾಗ್ಯ ತೀರ್ಪು. ಮ್ಯಾಜಿಸ್ಟ್ರೇಟ್ ಕೋರ್ಟ್ನಲ್ಲಿ ಇವತ್ತು darshan ಅರ್ಜಿ ವಿಚಾರಣೆ ನಡೆಯಿತು. darshanಗೆ ಮನೆಯೂಟ ಕೊಡುವಂತೆ darshan ಪರ ವಕೀಲರು ವಾದ ಮಂಡಿಸಿದ್ರೆ ಎಸ್ಪಿಪಿ ಮಾತ್ರ ಮರುಪಟ್ಟು ಹಾಕಿದ್ದಾರೆ. ಹಾಗಾದ್ರೆ ಕೋರ್ಟ್ ಅಂಗಳದಲ್ಲಿ ಏನೆಲ್ಲ ವಾದ ಪ್ರತಿವಾದ ನಡೀತು ಅನ್ನೋದನ್ನ ನೋಡೋಣ.
A2 darshanಗೆ ಜೈಲೂಟ ಜೀರ್ಣವಾಗ್ತಿಲ್ಲ. darshan ಮಲಗಲು ಹಾಸಿಗೆ ಬೇಕು. ಆರೋಪಿ ಮನೆ ಊಟ ಪಡೆಯಬಹುದು. ಇದು ವಿಚಾರಣಾಧೀನ ಕೈದಿಯ ಹಕ್ಕು. ವಿಚಾರಣಾಧೀನ ಕೈದಿ ಸ್ವಂತ ಬಟ್ಟೆ, ಹಾಸಿಗೆ ಬಳಸಬಹುದು. ಸಂಬಂಧಿಕರು ಊಟ ನೀಡಲು ಆಗದಿದ್ದಲ್ಲಿ ಜೈಲೂಟ ಕೊಡಬಹುದು. ಮರಣದಂಡನೆ ಹೊಂದಿದ ಆರೋಪಿಗೂ ಕೆಲವು ಅವಕಾಶ ಇದೆ. ಸ್ಟಾರ್ ಆಗಿರೋ ಕಾರಣಕ್ಕೆ ಜೈಲು ಅಧಿಕಾರಿಗಳು ನಿರಾಕರಣೆ ಮಾಡ್ತಿದ್ದಾರೆ. ಕುಖ್ಯಾತ ಪಾತಕಿ ಚಾರ್ಲ್ಸ್ ಶೋಭರಾಜ್ಗೂ ಸೌಲಭ್ಯ ಕಲ್ಪಿಸಲಾಗಿತ್ತು. ತಪ್ಪಿತಸ್ಥ ಅಂತ ಶಿಕ್ಷೆ ಆಗೋವರೆಗೂ ಎಲ್ಲ ಅವಕಾಶ ಬಳಸಿಕೊಳ್ಳಬಹುದು. ಹೀಗಾಗಿ darshanಗೆ ಮನೆ ಊಟಕ್ಕೆ ಅವಕಾಶ ಕೊಡಿ.
ಹೀಗಂತ darshan ಪರ ವಕೀಲ ರಾಘವೇಂದ್ರ ವಾದ ಮಂಡಿಸಿದ್ರು. ನಂತರ ಪ್ರತಿವಾದ ಶುರು ಮಾಡಿದ ಎಸ್ಪಿಪಿ ಪ್ರಸನ್ನಕುಮಾರ್ ಯಾವುದೇ ಕಾರಣಕ್ಕೂ ಮನೆಯೂಟ ಕೊಡದಂತೆ ಪಟ್ಟು ಹಾಕಿದ್ದಾರೆ. darshanಗೆ ಸರ್ಜರಿ ಆಗಿರೋದು 3 ತಿಂಗಳ ಹಿಂದೆ. darshanಗೆ ಫುಡ್ ಪಾಯ್ಸನ್ ಆಗಿದೆ ಅಂತಿದ್ದಾರೆ. ಒಂದು ಬಾರಿಯೂ ಭೇದಿಯಾಗಿದೆ ಅಂತ ಚಿಕಿತ್ಸೆ ಪಡೆದಿಲ್ಲ. ನ್ಯಾಯಾಂಗ ಬಂಧನಕ್ಕೆ ಕಳಿಸಿದಾಗ ವೈದ್ಯಕೀಯ ಪರೀಕ್ಷೆ ಆಗಿದೆ. ಇತ್ತೀಚೆಗೆ ವೈರಲ್ ಫೀವರ್ ಇದೆ, ಚಿಕಿತ್ಸೆ ನೀಡಲಾಗುತ್ತಿದೆ. ಕೈ ಮುರಿದ ಕಾರಣಕ್ಕೆ ಮೊದಲೇ ಚಿಕಿತ್ಸೆ ಪಡೆದಿದ್ದಾರೆ. ಜೈಲು ಕೈಪಿಡಿಯಲ್ಲಿ ಮನೆ ಊಟ ಅನ್ನೋದಿಲ್ಲ. ಹುಷಾರಿಲ್ಲದಾಗ ಮಾತ್ರ ವಿಶೇಷ ಊಟ ನೀಡಬಹುದು. ದಿನಾ ಬಿರಿಯಾನಿ, ಚಿಕನ್ ತಿನ್ನಬೇಕು ಅಂದ್ರೆ ಕೊಡಲು ಆಗಲ್ಲ. ವೈರಲ್ ಫೀವರ್ ಅಂತ ಬಿಸಿ ನೀರು ಕೊಡಬಹುದು, ಆದ್ರೆ ಮನೆ ಊಟ ನೀಡಬೇಕು ಅಂತ ಇಲ್ಲ. ಹೊಟ್ಟೆ ಕೆಟ್ಟರೆ ಉಪ್ಪು ಖಾರ ಇಲ್ಲದ ಸಾತ್ವಿಕ ಊಟ ನೀಡಬೇಕು. ಇವರು ಆರೋಗ್ಯ ಸರಿಯಿಲ್ಲ ಅಂತ ಸ್ಪೆಷಲ್ ಡಯಟ್ ಕೇಳ್ತಿದ್ದಾರೆ. ನಟ ಆಗಿದ್ದೇನೆ, ಫಿಟ್ ಆಗಿದ್ದೆ, ದೈಹಿಕವಾಗಿ ಬಲಿಷ್ಠವಾಗಿರಬೇಕು, ರಿಚ್ ಫುಡ್ ಜೊತೆಗೆ ಪ್ರೋಟೀನ್ಸ್ ಬೇಕು ಅಂತ ಕೇಳಿದ್ದಾರೆ. ಅರೆಸ್ಟ್ ಆದಾಗಲೂ ಜಿಮ್ನಲ್ಲೇ ಇದ್ರು. ಕಸರತ್ತು ವ್ಯಾಯಾಮ ಮಾಡುವಾಗ ಕೈ ನೋವಿರಲಿಲ್ಲ. ಕೈಗಾಯದ ರಿಪೋರ್ಟ್ನಲ್ಲಿ ಸ್ಟೇಬಲ್ ಅಂತ ಇದೆ. ಜೈಲಿನಲ್ಲಿರುವಾಗ ಎಲ್ಲಾ ಸೌಲಭ್ಯ ಬೇಕು ಅಂದ್ರೆ ಹೇಗೆ? ಬಡವ, ಶ್ರೀಮಂತ, ಸ್ಟಾರ್ ಅಂತ ಏನೂ ಇಲ್ಲ. ಜ್ವರ ಇದ್ರೆ ಚಿಕಿತ್ಸೆ ಕೊಡಿಸಿ. ಜೈಲಿನಲ್ಲಿ 5,000 ಮಂದಿ ಇದ್ದಾರೆ, ಅವ್ರ ಪರಿಸ್ಥಿತಿ ನೋಡ್ಬೇಕಲ್ಲ.
ಹೀಗಂತ darshan ವಿರುದ್ಧ ಎಸ್ಪಿಪಿ ಪ್ರಸನ್ನಕುಮಾರ್ ಪ್ರತಿವಾದ ಮಂಡಿಸಿದ್ರು. ಹೀಗಂತ darshan ಪರ ವಕೀಲ ರಾಘವೇಂದ್ರ ಮತ್ತೆ ಮರುವಾದ ಮಂಡಿಸಿದ್ರು.
ಆಹಾರ ಅನ್ನೋದೇ ಮೂಲಭೂತ ವಿಚಾರ. ಫಿಲ್ಮ್ ಆಕ್ಟರ್ ಆಗಿದ್ದೇ ತಪ್ಪಾಗಿದೆ. ಊಟ ಒಂದು ಕೊಟ್ರೆ ಸಾಕಾಗಿದೆ.
ಹೀಗಂತ darshan ಪರ ವಕೀಲ ರಾಘವೇಂದ್ರ ಮತ್ತೆ ಮರುವಾದ ಮಂಡಿಸಿದ್ರು. ಈ ವೇಳೆ ಮತ್ತೆ ವಾದ ಮಂಡಿಸಿದ ಎಸ್ಪಿಪಿ ಪ್ರಸನ್ನಕುಮಾರ್, ಸಿನಿಮಾ ನಟ ಆಗಿದ್ರೆ ತಪ್ಪಲ್ಲ, ನಟ ಆಗಿ ಕೊಲೆ ಮಾಡಿದ್ದು ತಪ್ಪು ಅಂತ ಮರುವಾದ ಮಾಡಿದ್ರು. ಹೀಗೆ darshan ಮನೆಯೂಟದ ವಿಷಯವಾಗಿ ವಾದ ಪ್ರತಿವಾದ ಜೋರಾಗಿ ನಡೆದಿದೆ. ಎರಡೂ ಕಡೆಯ ವಾದ ಆಲಿಸಿರೋ ನ್ಯಾಯಾಧೀಶರು ಜುಲೈ 25ಕ್ಕೆ ಆದೇಶ ಕಾಯ್ದಿರಿಸಿದ್ದಾರೆ. ಕ್ಷಮಾಪಣೆ ಕೇಳಿಸೋದಕ್ಕೆ ಪ್ಲಾನ್ ಆಗಿದ್ದೇ ಬೇರೆ. ಸ್ವಾಮಿ ಕೊಲೆ ಕೇಸ್ನಲ್ಲಿ ದಿನಕ್ಕೊಂದು ಅಸಲಿ ಕಥೆ ಹೊರಬೀಳ್ತಿವೆ. ಚಿತ್ರದುರ್ಗದಿಂದ ಸ್ವಾಮಿಯನ್ನ ಎತ್ತಾಕೊಂಡು ಬಂದಿದ್ದ ಆರೋಪಿಗಳು ಈತನಿಂದ ಒಂದು ಕ್ಷಮಾಪಣಾ ವಿಡಿಯೋ ಮಾಡಿಸಿ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡಬೇಕು ಅಂತ ಪ್ಲಾನ್ ಮಾಡಿದ್ರು. ದಾರಿ ಮಧ್ಯೆಯೇ ಎಣ್ಣೆ ಖರೀದಿಸಿದ್ದ Raghavendra and team full tight ಆಗಿತ್ತು. ನಂತರ ಎಲ್ಲರೂ ಜಬರ್ದಸ್ತ್ ಊಟ ಮಾಡಿ ಸ್ವಾಮಿಗೂ ಊಟ ಹಾಕಿಸಿದ್ರು. ಆಮೇಲೆ ಸೀದಾ ಶೆಡ್ಗೆ ಬಂದವರು ಜೀವ ಹೋಗೋ ಹಾಗೆ ಹಲ್ಲೆ ಮಾಡಿದ್ರು. ಕ್ಷಮಾಪಣೆ ವಿಡಿಯೋ ಮಾಡಿಸ್ಬೇಕು ಅಂದ್ಕೊಂಡವರ ಪ್ಲಾನ್ ಇಲ್ಲೇ ಉಲ್ಟಾ ಹೊಡೆದಿತ್ತು. ಒಟ್ನಲ್ಲಿ ಮಾಡಿದ್ದುಣ್ಣೋ ಮಹಾರಾಯ ಅನ್ನೋ ಹಾಗೆ ಮಾಡಿದ ತಪ್ಪಿಗೆ 17 ಮಂದಿ ಕೈ ಕೈ ಹಿಸುಕೊಳ್ಳುತ್ತಿದ್ದಾರೆ. Bureau report, News18.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.